ನಮಸ್ಕಾರ ಕರುನಾಡಿಗೆ, Kannada ಕಲರ್ ವರ್ಲ್ಡ್ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಮುಂದೆ ಇದೆ Asian paint True Care Sparc interior wall primer. ಯಾರೆಲ್ಲ ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ primer ನ ಹುಡುಕ್ತಾ ಇದ್ದಾರೆ ಅವ್ರಿಗಂತೂ ಇದು ಬೆಸ್ಟ್ ಪ್ರಾಡಕ್ಟ್ ಆಗಿದೆ. ವಿಡಿಯೋಗೋಸ್ಕರ ನಾವು ಏನೇನೋ ಹೇಳೋದಿಲ್ಲ, ಇಲ್ಲ ಈ ಥರದ್ದು ಡಬ್ಬಿ ಮೇಲೆ ಬರ್ದಿರೋದನ್ನ ಓದ್ಬಿಟ್ಟು ನಾವೇನು ಹೇಳೋದಿಲ್ಲ. ನಾವು ಪ್ರಾಡಕ್ಟ್ನ paint ಮಾಡಿ ಯೂಸ್ ಮಾಡಿದ ಮೇಲೇ ಇದ್ರದ್ದು ರಿಸಲ್ಟ್ ಹೇಗಿದೆ ಅಂತ ನೋಡಿ ತಿಳ್ಕೊಂಡು ನಂತರದಲ್ಲೇ ನಿಮಗೆ ಹೇಳೋದು. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಮೊದಲನೇದಾಗಿ ಯಾವ್ಯಾವ ಪ್ಯಾಕಿಂಗ್ ಸೈಜಲ್ಲಿ ಅವೈಲೇಬಲ್
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಇದೆ ಅಂತ ನೋಡೋದಾದರೆ ಒಂದು ಲೀಟರ್ ಪ್ಯಾಕಿಂಗ್ ಸೈಜಲ್ಲಿ ಅವೈಲೇಬಲ್ ಇದೆ, ಹಾಗೆ
ಏನಂದೆ ಇನ್ನೊಂದ್ಸಲ?
ನಾಲ್ಕು ಲೀಟರ್ ಬರುತ್ತೆ, ಹಾಗೆ ಹತ್ತು ಲೀಟ್ರು ಮತ್ತು ಇಪ್ಪತ್ತು ಲೀಟರ್ ಡಬ್ಬಿಯಲ್ಲಿ ಇದು ಅವೈಲೇಬಲ್ ಇದೆ. ಇನ್ನು ಇದ್ರ ಪ್ರೈಸ್ ನೋಡೋದಾದರೆ ಇದು ಇಪ್ಪತ್ತು ಲೀಟರ್ದು ಎಮ್ ಆರ್ ಪಿ ನಮಗೆ ಎರಡು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇದೆ. ಒಂದು ಲೀಟರ್ ಎಮ್ ಆರ್ ಪಿ ನೋಡೋದಾದರೆ ನಮಗೆ ನೂರ ಐವತ್ತೆಂಟು ರೂಪಾಯಿ ಎಮ್ ಆರ್ ಪಿ ಇದೆ. ಅದಕ್ಕೆ ಮಾರ್ಕೆಟ್ನಲ್ಲಿ ಇದಕ್ಕಿಂತ ಸ್ವಲ್ಪ ಕಡಿಮೆಗೂ ಸಿಗ್ಬೋದು, ಆದರೆ ಈ ಪ್ರೈಸ್ ರೇಂಜ್ಗೆ ಈ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ಈ ಪ್ರೈಸ್ ರೇಂಜ್ಗೆ ಈ ಪ್ರಾಡಕ್ಟು ಓಕೆ ಅಂತಾನೆ ಹೇಳ್ಬೋದು. Asian paints ಅವ್ರಿಗೆ ಈ ಪ್ರಾಡಕ್ಟ್ನ ಮಾರ್ಕೆಟ್ಗೆ ತರೋ ಅವಶ್ಯಕತೆ ಏನಿತ್ತು ಅಂತ ಕೇಳೋದಾದ್ರೆ, Asian paints ಅವರು ಮೊದಲನೇದಾಗಿ ಈ ಥರದೊಂದು primer ನ ಮಾರ್ಕೆಟಿಗೆ ತಂದಿದ್ರು. ಅದಕ್ಕೆ ಕೆಲವೊಬ್ರು ಡಿಕೋ primer ಅಂತ ಕರೀತಾರೆ, ಇನ್ನು ಕೆಲವೊಬ್ರು Asian paints ನ ರೆಗ್ಯುಲರ್ primer ಅಂತ ಕೂಡ ಕರೀತಾರೆ. Asian paints ಅವರು ಈ ಪ್ರಾಡಕ್ಟ್ನ ಮಾರ್ಕೆಟ್ಗೆ ತರೋ ಉದ್ದೇಶ ಏನಿತ್ತು ಅಂತ ನೋಡೋದಾದ್ರೆ, Asian paints ಗೆ ಕಾಂಪಿಟೇಷನ್ ಕೊಡೋಕೆ ಅಂತ ಬೇರೆ ಕಂಪ್ನಿಗಳೆಲ್ಲ ಕಡಿಮೆ ರೇಟ್ಗೆ primer ನ ಸೇಲ್ ಮಾಡೋಕ್ಕೆ ಶುರು ಮಾಡೋದು. ಹಾಗೆ Asian paints ಅವ್ರದ್ದು primer ರೇಟು ಜಾಸ್ತಿನೇ ಇತ್ತು. ಹಾಗೆ Asian paints ಅವರು ಕೂಡ ರೇಟ್ನ ಕಡಿಮೆ ಮಾಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಹಾಗೆ Asian paints ಅವರು ರೇಟ್ನ ಕಡಿಮೆ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಕ್ವಾಲಿಟಿ ಚೆನ್ನಾಗಿದೆ, ನಾವ್ಯಾಕೆ ರೇಟ್ನ ಕಡಿಮೆ ಮಾಡೋಣ ಅಂತ ಹೇಳಿದ್ರು. ಆದರೆ ಜನ ಕೇಳಬೇಕಲ್ಲ, ಕೆಲವೊಬ್ಬರು ಕ್ವಾಲಿಟಿನ ನೋಡ್ತಾರೆ, ಇನ್ನು ಕೆಲವೊಬ್ಬರು ರೇಟ್ನ ನೋಡ್ತಾರೆ. ಅಂಥದ್ರಲ್ಲಿ Asian paints ನ ಪ್ರಾಡಕ್ಟ್ paint ನ primer ಸೇಲ್ ಸ್ವಲ್ಪ ಕಡಿಮೆ ಆಗ್ತಾ ಹೋಯಿತು. ಅವಾಗ ಲಾಂಚ್ ಮಾಡಿದ್ದೇ ಈ ಸ್ಪಾರ್ಕ್ ಪ್ರಾಡಕ್ಟ್. ಈ ಸ್ಪಾರ್ಕ್ ಪ್ರಾಡಕ್ಟ್ನ ಲಾಂಚ್ ಮಾಡಿ Asian paints ಅವರು ಏನು ಹೇಳಿದ್ರು ಅಂದರೆ, ಬೇರೆ ಎಲ್ಲ ಪ್ರೈಮರ್ಗಳು ನಮ್ಮ ಈ ಪ್ರೈಮ್ ಸ್ಪಾರ್ಕ್ ಪ್ರೈಮರ್ಗಳಿಗೆ ಸಮ ಅಂತ ಹೇಳಿದ್ರು. ಇದ್ರ ರೇಟ್ ಕೂಡ ಕಡಿಮೆ ಇತ್ತು, ಆದ್ರಿಂದ ಮಧ್ಯೆ ಜನ ಈ Asian paint ಸ್ಪಾರ್ಕ್ primer ನ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿದ್ರು. ಸ್ಪಾರ್ಕ್ ರೇಂಜಿನ ಪ್ರಾಡಕ್ಟ್ಗಳು ಸುಮಾರಿವೆ. ಈ ಸ್ಪಾರ್ಕ್ ರೇಂಜ್ ಅಂತಾನೆ ಎಮೋಷನ್ನ ಬಿಟ್ಟಿದ್ದಾರೆ, ಸುಮಾರು ಪ್ರಾಡಕ್ಟ್ಗಳನ್ನ ಬಿಟ್ಟಿದ್ದಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲು ಡಿಕೋ primer ಅಂತ ಏನು ಬಿಟ್ಟಿದ್ರಲ್ಲ, ಮೊದಲು ರೆಗ್ಯುಲರ್ ಪ್ರೈಮರ್ಗೂ ಮತ್ತು ಈ ಪ್ರೈಮರ್ಗೂ ಏನು ಡಿಫ್ರೆನ್ಸ್ ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಪ್ರೈಮರ್ಗೂ ಮತ್ತು ಈ ಪ್ರೈಮರ್ಗೂ ಏನು ಡಿಫ್ರೆನ್ಸ್ ಅಂತ ನೋಡೋದಾದರೆ, ಈ ರೆಗ್ಯುಲರ್ ಪ್ರೈಮರು ಸ್ವಲ್ಪ ಕವರೇಜ್ ಚೆನ್ನಾಗಿ ಬರುತ್ತೆ, ಈ ಈ ಪ್ರೈಮರು ಸ್ವಲ್ಪ ಕಡಿಮೆ ಬರುತ್ತೆ ಅಂತಲೇ ಹೇಳ್ಬೋದು. ಕ್ವಾಲಿಟಿಯಲ್ಲೂ ಕೂಡ ಈ ರೆಗ್ಯುಲರ್ ಪ್ರೈಮರು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಇದು ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ. ಕಾಸು ಕೊಟ್ಟಂತೆ ಕಜಾಯ ಅನ್ನೋ ರೀತಿ ಈ ಪ್ರಾಡಕ್ಟ್ ಕೂಡ ಹೌದು. ಈ ಪ್ರೈಸ್ ರೇಂಜ್ಗೆ ಇದಂತೂ ಓಕೆ ಅಂತಾನೆ ಹೇಳ್ಬೋದು. ಇದೊಂದು ಬೆಸ್ಟ್ ಪ್ರಾಡಕ್ಟ್. ಕಡಿಮೆ ಬಜೆಟಲ್ಲಿ ಯಾರ್ಯಾರೆಲ್ಲ primer ನ ನೋಡ್ತಾ ಇದ್ದೀರಾ ಅವ್ರಿಗಂತೂ ಇದು ಒಳ್ಳೆ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಇದನ್ನ ವಾಲ್ಕೇರ್ ಮಾಡಿರೋ ಗೋಡೆ ಮೇಲುಗಡೆ ಕೂಡ ಇದನ್ನ ಆರಾಮಾಗಿ ಅಪ್ಲೈ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಎಲ್ಲ ಫಾರ್ಮ್ ಹೌಸ್ಗಳಿಗೆ, ಹಾಗೆ ಪಂಪ್ ಹೌಸ್ಗಳಿಗೆ, ಹಾಗೆ ಗೋಡೌನ್ಗಳಿಗೆ, ಇನ್ನು ಕೆಲವೊಂದು ಶ ಕಾರ್ ಶೆಡ್ಗಳಿಗಾಗಿರ್ಬೋದು. ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಪೇಂಟಿಂಗ್ ಬಗ್ಗೆ, ಯಾವುದೋ ಪ್ರಾಡಕ್ಟ್ಗಳ ಬಗ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪ್ರತಿಯೊಂದು ಕಮೆಂಟ್ಗೂ ಆನ್ಸರ್ ಕೊಡುವಂಥ ಪ್ರಯತ್ನನ ಮಾಡ್ತೀನಿ. ಈ ಥರದ ಪೇಂಟಿಂಗ್ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇಷ್ಟೊತ್ತು ಎಲ್ಲರೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.